ಸಂಚಾರಿ ಕುರಿಗಾರರ ಪರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿಕೊಳ್ತೇನೆ. ದಯವಿಟ್ಟು ಈ ಒಂದು ಕುರಿಗಾರರ ಕಷ್ಟವನ್ನ ಆಲಿಸಿ ಕುರಿಗಾರರ ಬೇಡಿಕೆಯನ್ನ ಈಡೇರಿಸಬೇಕು ಅಂತಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತೇನೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಉಗುಲ್ವಾಟ ಗ್ರಾಮದ ಶರಣಪ್ಪ ಜಮ್ಮನಕಟ್ಟಿ ಕುರಿಗಾಯಿ ಯುವಕ ಏನ್ ಕುರಿ ಹೊಡ್ಕೊಂಡು ಹೋಗುವ ಸಂದರ್ಭದಲ್ಲಿ ಆ ಊರಿನ 3 ಜನ ಕುರಿ ಕಳ್ಳರು ಅವನ ಮೇಲೆ ಅಟ್ಯಾಕ್ ಮಾಡಿ ಅವನ ತಲೆ ಕಡಿದು ಅವನ ಮೇಲೆ ಕಲ್ಲನ್ನೆತ್ತು ಹಾಕಿ ಕುರಿಗಳ ಕಳ್ಳತನ ಮಾಡಿ ಅವನಿಗೆ ದೌರ್ಜನ್ಯ ಎಸಗಿದ್ದಾರೆ. ಇದೇ ರೀತಿ ಹಾವೇರಿ ಜಿಲ್ಲೆಯಲ್ಲಿ ಹೆಣ್ಣು ಮಗಳ ಮೇಲೂ ಕೂಡ ರೇಪ್ ಮಾಡಿ ಸಾಯಿಸಿದಂತ ಉದಾಹರಣೆ. ಹಾಗೆ ಇನೋವಾ ಕಾರಲ್ಲಿ ರಸ್ತೆಯಲ್ಲಿ ಹೋಗ್ತಕ್ಕಂತ ಕುರಿಗಳನ್ನು ಇನೋವಾ ಕಾರಿನಲ್ಲಿ ಎತ್ತಾಕೊಂಡು ಆ ಕುರಿಗಾಯಿ ಯುವಕರಿಗೆ ದೌರ್ಜನ್ಯ ಎಸಗಿದಂತ ಉದಾಹರಣೆ. ಇವತ್ತು ಹಲವಾರು ಕಡೆ ಕುರಿಗಾಯಿಗಳು ಅನ್ಯಾಯಕ್ಕೆ ಒಳಪಟ್ಟಿದ್ದಾರೆ. ನಾವು ಈ ಹಿಂದೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದು ಸಭೆ ಕರೆದಾಗ ಈ ದೌರ್ಜನ್ಯ ಕಾಯ್ದೆಯನ್ನ ಕಾನೂನನ್ನ ಸಪರೇಟ್ ಮಾಡಬೇಕು ಕುರಿಗಾರರಿಗೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಇವತ್ತಿನವರೆಗೂ ಅದು ಕಾನೂನನ್ನ ಮಾಡಿಲ್ಲ. ಕೂಡಲೇ ಕುರಿಗಾರರಿಗೆ ಅನುಕೂಲ ಆಗಂತ ಕಾನೂನನ್ನ ಮಾಡಬೇಕು, ಕುರಿಗಾರನ ರಕ್ಷಣೆ ಮಾಡಬೇಕು. ರಾಜ್ಯದಲ್ಲಿ 750 ಸಂಘಗಳಿದಾವೆ. ಆ 750 ಸಂಘಗಳು ಕೂಡ ಮನವಿಯನ್ನ ಮುಖ್ಯಮಂತ್ರಿಗಳಿಗೆ ತಲುಪುವ ಹಾಗೆ ತಾಲೂಕಿನ ತಹಸೀಲ್ದಾರ್ ಮುಖಾಂತರ ಕೊಡಬೇಕು. ನಾವು ಶಿಕಾರಿಪುರ ತಾಲೂಕಿನಲ್ಲಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅದು ಮುಖ್ಯಮಂತ್ರಿಗೆ ತಲುಪುವ ಹಾಗೆ ರಾಜ್ಯಾದ್ಯಂತ ಎಲ್ಲಾ ಸಂಘದವರು ಕೂಡ ಮನವಿ ಪತ್ರವನ್ನ ಕೊಟ್ಟು ಇದು ನಾವು ಸರ್ಕಾರಕ್ಕೆ ಈ ಒಂದು ಕಾನೂನು ರೂಪಿಸೋವರೆಗೂ ಈ ಒಂದು ಹೋರಾಟವನ್ನ ನಡೆಸಬೇಕಾಗಿ ಬಂದಿದೆ. ಅವು ಶರಣಪ್ಪ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು, ಮತ್ತೆ ಅವರಿಗೆ ಕೊಟ್ಟಂತ 5 ಲಕ್ಷ ಕಡಿಮೆ ಆಯ್ತು, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಹಣವನ್ನ ಕೊಡಬೇಕು ಅಂತ ನಾನು ಈ ಮೂಲಕ ಕುರಿ ಮಾಮಂಡಲದ ನಿರ್ದೇಶಕರಾಗಿ ಜೋಗಿ ಜಯಪ್ಪನಾದ ನಾನು ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ಕೊಳ್ತೀನಿ.